जय ओशो भगवद्गीता षष्ठोऽध्यायः आत्मसंयमयोगः अथ षष्ठोऽध्यायः आत्मसंयमयोगः श्रीभगवानुवाच अनाश्रितः कर्मफलं कार्यं कर्म, कर्म करोति यः ಚ ಯೋಗೀ ಚಿರ್ಯರ್ನಚಾಕ್ರಿಯ ಶ್ರೀ ಭಗವಂತನು ಹೇಳಿದನು ಕರ್ಮ ಫಲವನ್ನು ಆಶ್ರಯಿಸದೆ ಕರ್ತವ್ಯ ಕರ್ಮ ಮಾಡುವವನೇ ಸನ್ಯಾಸಿ ಮತ್ತು ಯೋಗಿಯಾಗಿದ್ದಾನೆ ಕೇವಲ ಅಗ್ನಿಯನ್ನು ತ್ಯಾಗ ಮಾಡುವವನು ಸನ್ಯಾಸಿಯಲ್ಲ ಹಾಗೆಯೇ ಕೇವಲ ಕ್ರಿಯೆಗಳನ್ನು ತ್ಯಜಿಸಿದವನು ಯೋಗಿಯೂ ಅಲ್ಲ ನಕ್ಯ ಯೋಗ್ಯನ್ಯಸ್ತ ಸಂಕಲ್ಪ ಯೋಗಿ ಭವತಿ ಕಶ್ಚನಾ ಅರ್ಜುನನೇ ಯಾವುದನ್ನು ಸನ್ಯಾಸವೆಂದು ಹೇಳುವರೋ ಅದೇ ಯೋಗವಾಗಿದೆ ಎಂದು ನೀನು ತಿಳಿ ಏಕೆಂದರೆ ಸಂಕಲ್ಪಗಳ ತ್ಯಾಗ ಮಾಡದಿರುವ ಯಾವುದೇ ಪುರುಷನು ಯೋಗಿಯಾಗಲಾರನು ಕಾರ್ಯತೆ ಯಲ್ಲಿ ಯೋಗದಲ್ಲಿ ನಿಲ್ಲಬೇಕೆಂಬ ಇಚ್ಛೆಯುಳ್ಳ ಮನನಶೀಲ ಪುರುಷನಿಗೆ ಯೋಗದ ಪ್ರಾಪ್ತಿಯಾಗಲು ನಿಷ್ಕಾಮ ಕರ್ಮ ಮಾಡುವುದೇ ಹೇತು ಎಂದು ಹೇಳಲಾಗಿದೆ ಮತ್ತು ಯೋಗಾರೂಢನಾದ ಮೇಲೆ ಆ ಯೋಗಾರೂಢ ಪುರುಷನಿಗೆ ಸರ್ವ ಸಂಕಲ್ಪಗಳ ಅಭಾವವನ್ನೇ ಶ್ರೇಯಸ್ಸಿಗೆ ಕಾರಣವೆಂದು ಹೇಳಲಾಗಿದೆ ಯದಾಹಿನೇಂದ್ರ ಸರ್ವ ಸಂಕಲ್ಪ ಸನ್ಯಾಸೇ ಯೋಗಾರೂಢಸ್ತೋಚ್ಯತೆ ಇಂದ್ರಿಯಗಳ ಭೋಗಗಳಲ್ಲಿ ಮತ್ತು ಕರ್ಮಗಳಲ್ಲಿ ಆಸಕ್ತನಾಗದಿದ್ದಾಗಲೇ ಸರ್ವ ಸಂಕಲ್ಪಗಳ ತ್ಯಾಗ ಮಾಡುವ ಪುರುಷನನ್ನು ಯೋಗಾರೂಢನೆಂದು ಹೇಳಲಾಗುತ್ತದೆ ಉದ್ಧರೇದಾತ್ಮನಾತ್ಮಾನಂ ಆತ್ಮಾನಮವಸಾದಯೇ ಆತ್ಮೈವ ಹ್ಯಾತ್ಮನೋ ಬಂತು ಆತ್ಮೈವರಿ ತನ್ನಿಂದಲೇ ತನ್ನನ್ನು ಸಂಸಾರ ಸಾಗರದಿಂದ ಉದ್ಧರಿಸಿಕೊಳ್ಳಬೇಕು ಮತ್ತು ತನ್ನನ್ನು ಅಧೋಗತಿಗೆ ಕೊಂಡೊಯ್ಯಬಾರದು ಏಕೆಂದರೆ ಈ ಮನುಷ್ಯನು ತನಗೆ ತಾನೇ ಮಿತ್ರನು ಮತ್ತು ತನಗೆ ತಾನೇ ಶತ್ರುವೂ ಆಗಿದ್ದಾನೆ ಬಂಧುರಾತ್ಮಾತ್ಮನಸ್ತ ಏನಾತ್ಮೈವಾತ್ಮನಾಜಿ ಅನಾತ್ಮನಸ್ತು ಶತ್ರುತ್ವೇ ವರ್ತೆ ಶತ್ರುವತ್ ಯಾವ ಜೀವಾತ್ಮನ ಮೂಲಕ ಮನಸ್ಸು ಮತ್ತು ಇಂದ್ರಿಯಗಳ ಸಹಿತವಾಗಿ ಶರೀರವು ಗೆಲ್ಲಲ್ಪಟ್ಟಿದೆಯೋ ಆ ಜೀವಾತ್ಮನಿಗಾದರೂ ಅವನು ತನಗೆ ತಾನೇ ಮಿತ್ರನಾಗಿದ್ದಾನೆ ಆದರೆ ಯಾರ ಮೂಲಕ ಮನಸ್ಸು ಹಾಗೂ ಇಂದ್ರಿಯಗಳ ಸಹಿತವಾಗಿ ಶರೀರವು ಗೆಲ್ಲಲ್ಪಟ್ಟಿಲ್ಲವೋ ಅವನಿಗಾಗಿ ಅವನು ಸ್ವತಃ ಶತ್ರುವಿನಂತೆ ಶತ್ರುತ್ವದಲ್ಲಿ ವರ್ತಿಸುತ್ತಾನೆ ಜಿತಾತ್ಮನಃ ಪ್ರಶಾಂತ ಪರಮಾತ್ಮ ಶೀತೋಷ್ಣ ಸುಖ ದುಃಖ ತಥಾ ಮಾನಪಮಾನ ಶೀತ ಉಷ್ಣ ಸುಖ ದುಃಖ ಇತ್ಯಾದಿಗಳು ಹಾಗೂ ಮಾನ ಅಪಮಾನಗಳಲ್ಲಿ ಅಂತಃಕರಣದ ವೃತ್ತಿಗಳು ಪೂರ್ಣವಾಗಿ ಶಾಂತವಾಗಿ ಆತ್ಮನನ್ನು ಸ್ವಾಧೀನಪಡಿಸಿಕೊಂಡ ಪುರುಷನ ಜ್ಞಾನದಲ್ಲಿ ಸಚ್ಚಿದಾನಂದ ಘನ ಪರಮಾತ್ಮನು ಸಮ್ಯಕ್ ಪ್ರಕಾರದಿಂದ ಸ್ಥಿತನಾಗಿರುತ್ತಾನೆ ಅಂದರೆ ಅವನ ಜ್ಞಾನದಲ್ಲಿ ಪರಮಾತ್ಮನಲ್ಲದೆ ಬೇರೇನೂ ಇರುವುದಿಲ್ಲ ಜ್ಞಾನ ವಿಜ್ಞಾನ ತೃಪ್ತಾತ್ಮ ಕೂಟಸ್ಥೋ ವಿಜಿತೇಂದ್ರಿಯುಕ್ತ ಯೋಗಿ ಸಮಾಶ್ಮ ಜ್ಞಾನ ವಿಜ್ಞಾನಗಳಿಂದ ತೃಪ್ತ ಅಂತಃಕರಣವುಳ್ಳವನ ಸ್ಥಿತಿಯು ವಿಕಾರರಹಿತವಾಗಿರುತ್ತದೆ ಇಂದ್ರಿಯಗಳನ್ನು ಪೂರ್ಣವಾಗಿ ಗೆದ್ದುಕೊಂಡು ಕಲ್ಲು ಮಣ್ಣು ಮತ್ತು ಬಂಗಾರ ಸಮಾನವಾಗಿರುವ ಯೋಗಿಯು ಯುಕ್ತನು ಅರ್ಥಾತ್ ಭಗವತ್ ಪ್ರಾಪ್ತನಾಗಿದ್ದಾನೆ ಎಂದು ಹೇಳಲಾಗುತ್ತದೆ ಸಾಧು ಸಮ ಸಹೃದಯರು ಮಿತ್ರರು ವೈರಿಗಳು ಉದಾಸೀನರು ಮಧ್ಯಸ್ಥರು ದ್ವೇಷಪಾತ್ರರು ಬಂಧುಗಳು ಸಜ್ಜನರು ಮತ್ತು ಪಾಪಿ ಇವರೆಲ್ಲರಲ್ಲಿ ಸಮಭಾವಗೊಳ್ಳವನು ಅತ್ಯಂತ ಶ್ರೇಷ್ಠರಾಗಿದ್ದಾನೆ ಪರಿಗ್ರಹ ಮನಸ್ಸು ಇಂದ್ರಿಯಗಳ ಸಹಿತ ಶರೀರವನ್ನು ಹತೋಟಿಯಲ್ಲಿ ಇಟ್ಟುಕೊಂಡಿರುವ ಆಶಾರಹಿತ ಮತ್ತು ಸಂಗ್ರಹ ಮಾಡದ ಯೋಗಿಯು ಒಬ್ಬಂಟಿಗನಾಗಿ ಏಕಾಂತದಲ್ಲಿ ಕುಳಿತು ಆತ್ಮನನ್ನು ನಿರಂತರ ಪರಮಾತ್ಮನಲ್ಲಿ ೊಡಗಿಸಬೇಕು ಶುಚೌ ಪ್ರತಿಷ್ಠಾತ್ಮನೀ ಚೈಲಾಜಿನಕುಶೋತ್ತರಂ ಶುದ್ಧವಾದ ಭೂಮಿಯ ಮೇಲೆ ಕ್ರಮವಾಗಿ ದರ್ಭೆ ಮೃಗಚರ್ಮ ಮತ್ತು ವಸ್ತ್ರವನ್ನು ಹಾಸಿ ಬಹಳ ಎತ್ತರವಲ್ಲದ ಹಾಗೂ ಬಹಳ ತಗ್ಗಿಲ್ಲದ ತನ್ನ ಆಸನವನ್ನು ಸ್ಥಿರವಾಗಿ ಸ್ಥಾಪಿಸಿ ತತ್ರೈಕಾಗ್ರ ಮನಃಕ್ರೇಂದ್ರಿಯ ಕ್ರಿಯ ಆ ಆಸನದಲ್ಲಿ ಕುಳಿತು ಚಿತ್ತ ಮತ್ತು ಇಂದ್ರಿಯಗಳ ಕ್ರಿಯೆಗಳನ್ನು ವಶಪಡಿಸಿಕೊಂಡು ಮನಸ್ಸನ್ನು ಏಕಾಗ್ರಗೊಳಿಸಿ ಅಂತಃಕರಣದ ಶುದ್ಧಿಗಾಗಿ ಯೋಗಾಭ್ಯಾಸ ಮಾಡಬೇಕು ಸಮಂ ಕಾಯ ಸ್ವಂ ದಿಶಶ್ಚಾನವಲೋಕಯನ್ ಶರೀರ ತಲೆ ಮತ್ತು ಕತ್ತನ್ನು ನೇರವಾಗಿಸಿ ಅಚಲವಾಗಿ ಸ್ಥಿರವಾಗಿಟ್ಟುಕೊಂಡು ತನ್ನ ಮೂಗಿನ ತುದಿಯಲ್ಲಿ ದೃಷ್ಟಿಯನ್ನು ನಿಲ್ಲಿಸಿ ಬೇರೆ ದಿಕ್ಕುಗಳನ್ನು ನೋಡದೆ ಪ್ರಶಾಂತ ಬ್ರಹ್ಮಚರ್ಯ ವ್ರತದಲ್ಲಿ ಇರುವ ಭಯರಹಿತ ಪೂರ್ಣವಾಗಿ ಶಾಂತವಾದ ಅಂತಃಕರಣವುಳ್ಳ ಎಚ್ಚರವಾಗಿ ಉಳ್ಳ ಯೋಗಿಯು ಮನಸ್ಸನ್ನು ತಡೆದುಕೊಂಡು ಚಿತ್ತವನ್ನು ನನ್ನಲ್ಲಿ ತೊಡಗಿಸಿ ನನ್ನ ಆಶ್ರಯದಲ್ಲಿ ಸ್ಥಿರವಾಗಿರಬೇಕು ಯುಂಜನ್ನೇ ಸದಾತ್ಮ ಯೋಗ ಶಾಂತಿ ಮತ್ಸಂಸ್ಥಾಧಿಗತಿ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡ ಯೋಗಿಯು ಹೀಗೆ ಆತ್ಮನನ್ನು ಪರಮೇಶ್ವರ ಸ್ವರೂಪನಾದ ನನ್ನಲ್ಲಿ ನಿರಂತರವಾಗಿ ತೊಡಗಿಸಿ ನನ್ನಲ್ಲಿರುವ ಪರಮಾನಂದ ಪರಾಕಾಷ್ಠೆಯಾದ ಶಾಂತಿಯನ್ನು ಪಡೆದುಕೊಳ್ಳುವನು ಯೋಗ್ಯ ಜಾಗ್ರತೋ ನೈವ ಚಾರ್ಜುನ ಎಲೆ ಅರ್ಜುನ ಹೆಚ್ಚು ತಿನ್ನುವವನಿಗೆ ಏನನ್ನು ತಿನ್ನದವನಿಗೆ ಹೆಚ್ಚಾಗಿ ನಿದ್ದೆ ಮಾಡುವವನಿಗೆ ಹಾಗೆಯೇ ಎಂದು ನಿದ್ದೆಯೇ ಮಾಡದವನಿಗೂ ಈ ಯೋಗವು ಸಿದ್ಧಿಸುವುದಿಲ್ಲ ಯುಕ್ತ ಯುಕ್ತೋ ಯೋಗ ದುಃಖಗಳನ್ನು ನಾಶ ಮಾಡುವ ಈ ಯೋಗವು ಯಥಾಯೋಗ್ಯ ಆಹಾರ ವಿಹಾರ ಮಾಡುವವನಿಗೆ ಕರ್ಮಗಳಲ್ಲಿ ಯಥಾಯೋಗ್ಯ ವ್ಯವಹರಿಸುವವನಿಗೆ ಮತ್ತು ನಿದ್ದೆ ಎಚ್ಚರ ಯಥ ಯೋಗ್ಯವಾಗಿರುವವನಿಗೆ ಸಾಧ್ಯವಾಗುತ್ತದೆ ನಿಸ್ಪೃಹಂ ಸರ್ವಕಾಭ್ಯತೆ ತಪೂರ್ಣವಾಗಿ ವಶಪಡಿಸಿಕೊಂಡ ಚಿತ್ತವು ಪರಮಾತ್ಮನಲ್ಲಿ ಪೂರ್ಣವಾಗಿ ಸ್ಥಿರವಾದಾಗ ಸಮಸ್ತ ಭೋಗಗಳ ಇಚ್ಛೆಯು ಇಲ್ಲವಾದ ಪುರುಷನನ್ನು ಯೋಗಯುಕ್ತನೆಂದು ಹೇಳಲಾಗುತ್ತದೆ ಯಥಾ ದೀಪೋ ನಿವಾತಸ್ತೇ ಸೋಪಸ್ಮೃತ ಯೋಗಿ ಚಿತ್ತಸ್ಯ ಯುಂಜತೋ ಯೋಗಮಾತ್ಮನಃ ಗಾಳಿ ಬೀಸದ ಜಾಗದಲ್ಲಿ ದೀಪಶಿಖೆಯು ಅಲುಗಾಡುವುದಿಲ್ಲ ಇದೇ ಉಪಮೆಯನ್ನು ಪರಮಾತ್ಮನ ಧ್ಯಾನದಲ್ಲಿ ತನ್ಮಯನಾದ ಯೋಗಿಯ ಗೆದ್ದಿರುವ ಚಿತ್ತಕ್ಕೆ ಕೊಡಲಾಗಿದೆ ಯತ್ರೋ ಪರಮತೆ ಚಿತ್ತಂ ನಿರು ಯೋಗ ಸೇವೆಯ ಯತ್ೈವಾತ್ಮನಾತ್ಮನ ಪಶ್ಯನ್ನಾತ್ಮನೆ ಯೋಗಾಭ್ಯಾಸದಿಂದ ನಿಯಮನ ಮಾಡಿದ ಚಿತ್ತವು ಯಾವ ಸ್ಥಿತಿಯಲ್ಲಿ ಶಾಂತವಾಗುತ್ತದೋ ಮತ್ತು ಯಾವ ಸ್ಥಿತಿಯಲ್ಲಿ ಪರಮಾತ್ಮನ ಧ್ಯಾನದಿಂದ ಶುದ್ಧವಾದ ಸೂಕ್ಷ್ಮ ಬುದ್ಧಿಯ ಮೂಲಕ ಪರಮಾತ್ಮನ ಸಾಕ್ಷಾತ್ಕಾರವಾಗಿ ಸಚ್ಚಿದಾನಂದ ಘನ ಪರಮಾತ್ಮನಲ್ಲೇ ಸಂತುಷ್ಟನಾಗುತ್ತಾನೋ ಸುಖ್ಯಮತಿಯ ಚೈವಾಯಂ ಮತ್ತು ಇಂದ್ರಿಯಾತೀತ ಕೇವಲ ಶುದ್ಧವಾದ ಸೂಕ್ಷ್ಮ ಬುದ್ಧಿಯಿಂದ ಗ್ರಹಿಸಲಾಗುವ ಅನಂತವಾದ ಆನಂದವನ್ನು ಯಾವ ಅವಸ್ಥೆಯಲ್ಲಿ ಅನುಭವಿಸುತ್ತಾನೋ ಮತ್ತು ಯಾವ ಅವಸ್ಥೆಯಲ್ಲಿ ಸ್ಥಿತನಾದ ಈ ಯೋಗಿಯು ಪರಮಾತ್ಮನ ಸ್ವರೂಪದಿಂದ ಎಂದಿಗೂ ವಿಚಲಿತನಾಗುವುದಿಲ್ಲವೋ ಲಾಭಂ ಗುರುಣಾಪಿ ಮತ್ತು ಪರಮಾತ್ಮನ ಪ್ರಾಪ್ತಿರೂಪಿ ಯಾವ ಲಾಭವನ್ನು ಪಡೆದುಕೊಂಡು ಅದಕ್ಕಿಂತ ಹೆಚ್ಚಾದ ಬೇರೆ ಯಾವುದೇ ಲಾಭವನ್ನು ಮನ್ನಿಸುವುದಿಲ್ಲವೋ ಮತ್ತು ಪರಮಾತ್ಮನ ಪ್ರಾಪ್ತಿರೂಪಿ ಅವಸ್ಥೆಯಲ್ಲಿ ಸ್ಥಿತನಾದ ಯೋಗಿಯು ಭಾರಿ ದೊಡ್ಡ ದುಃಖದಿಂದಲೂ ವಿಚಲಿತನಾಗುವುದಿಲ್ಲ ತಂ ವಿದ್ಯಾ ದುಃಖ ಸಂಯೋಗ ವಿಯೋಗ ಯೋಗ ಸಂಹಿತಂ ಸ ನಿಶ್ಚಯೇನ ಯೋಕ್ತವ್ಯ ಯೋಗೋ ನಿರ್ವಿಣ್ಣ ಚೇತಸ ಯಾವುದು ದುಃಖರೂಪಿ ಸಂಸಾರದ ಸಂಯೋಗದಿಂದ ರಹಿತವಾಗಿದೆಯೋ ಹಾಗೂ ಯಾವುದರ ಹೆಸರು ಯೋಗವೆಂಬುದಾಗಿದೆಯೋ ಅದನ್ನು ತಿಳಿಯಬೇಕು ಆ ಯೋಗವನ್ನು ಬೇಸರಿಸದೆ ಅರ್ಥಾತ್ ಧೈರ್ಯ ಮತ್ತು ಉತ್ಸಾಹದಿಂದ ಕೂಡಿದ ಚಿತ್ತದಿಂದ ನಿಶ್ಚಯವಾಗಿ ಮಾಡುವುದು ಕರ್ತವ್ಯವಾಗಿದೆ ಸಂಕಲ್ಪ ಪ್ರಭವಾನ್ ಕಾಮಾನ್ ಕಾಮಸೈವೇಂದ್ರಿಯ ಸಮಂತತಃ ಸಂಕಲ್ಪದಿಂದ ಉಂಟಾಗುವ ಎಲ್ಲ ಕಾಮನೆಗಳನ್ನು ಪೂರ್ಣವಾಗಿ ತ್ಯಜಿಸಿ ಮತ್ತು ಮನಸ್ಸಿನಿಂದ ಇಂದ್ರಿಯ ಸಮುದಾಯವನ್ನು ಎಲ್ಲ ಕಡೆಗಳಿಂದ ಪೂರ್ಣವಾಗಿ ತಡೆದುಕೊಂಡು ಶನೈ ಶನೈರು ಪರಮೇತ್ ಆತ್ಮ ಸಂಸ್ಥನ ಆತ್ಮ ನ ಕಿಂಚಿದಪಿ ಚಿಂತೆಯೇ ಕ್ರಮ ಕ್ರಮವಾಗಿ ಅಭ್ಯಾಸ ಮಾಡುತ್ತಾ ಉಪರತವಾಗಬೇಕು ಹಾಗೂ ಧೈರ್ಯದಿಂದ ಕೂಡಿದ ಬುದ್ಧಿಯಿಂದ ಮನಸ್ಸನ್ನು ಪರಮಾತ್ಮನಲ್ಲಿ ಸ್ಥಿರಗೊಳಿಸಿ ಪರಮಾತ್ಮನಲ್ಲದೆ ಬೇರೆ ಯಾವ ವಿಚಾರವನ್ನು ಮಾಡಬಾರದು ಯತೋ ಯಥ ನಿಶ್ಚರತಿ ಮನಶ್ಚಂಚಲ ಆತ್ಮನ್ಯೇ ವಶಂ ನಯೇತ್ ಈ ಅಸ್ಥಿರ ಮತ್ತು ಚಂಚಲವಾದ ಮನಸ್ಸು ಯಾವ ಯಾವ ಶಬ್ದಾದಿ ವಿಷಯಗಳ ನಿಮಿತ್ತದಿಂದ ಜಗತ್ತಿನಲ್ಲಿ ವಿಚರಿಸುತ್ತದೋ ಆಯಾ ವಿಷಯಗಳಿಂದ ಹಿಂದಕ್ಕೆಳೆದುಕೊಂಡು ಪದೇ ಪದೇ ಪರಮಾತ್ಮನಲ್ಲಿ ಸ್ಥಿರಗೊಳಿಸಬೇಕು ಪ್ರಶಾಂತ ಮನಸಂ ಏನಂ ಯೋಗಿ ನಂ ಸುಖಮಂ ಉಪೈತಿ ಶಾಂತ ರಜಸಂ ಬ್ರಹ್ಮಭೂತ ಮಲ್ಮಷಂ ಏಕೆಂದರೆ ಚೆನ್ನಾಗಿ ಶಾಂತವಾದ ಮನಸ್ಸುಳ್ಳ ಪಾಪರಹಿತನಾದ ಮತ್ತು ರಜೋಗುಣವು ಶಾಂತವಾಗಿ ಸಚ್ಚಿದಾನಂದ ಘನನಾದ ಬ್ರಹ್ಮನೊಡನೆ ಐಕ್ಯ ಹೊಂದಿದ ಯೋಗಿಗೆ ಉತ್ತಮವಾದ ಆನಂದ ಪ್ರಾಪ್ತವಾಗುತ್ತದೆ ಯೋಗಿ ಸುಖೇನ ಬ್ರಹ್ಮ ಅತ್ಯಂತಂ ಯೋಗ್ರಹ್ಮಶ್ನು ಆ ಪಾಪರಹಿತನಾದ ಯೋಗಿಯು ಹೀಗೆ ನಿರಂತರವಾಗಿ ಆತ್ಮನನ್ನು ಪರಮಾತ್ಮನೊಂದಿಗೆ ಜೋಡಿಸಿ ಸಹಜವಾಗಿ ಪರಬ್ರಹ್ಮ ಪರಮಾತ್ಮನ ಪ್ರಾಪ್ತಿಯ ಅಪಾರ ಆನಂದವನ್ನು ಅನುಭವಿಸುತ್ತಾನೆ ಸರ್ವಭೂತಸ್ಥಾತ್ಮನ ಸರ್ವಭೂತ ಯೋಗಯುಕ್ತಾತ್ಮಾ ಸರ್ವತ್ರ ಸಮದರ್ಶನಃ ಸರ್ವವ್ಯಾಪಿಯಾದ ಅನಂತ ಚೈತನ್ಯದಲ್ಲಿ ಐಕ್ಯ ಸ್ಥಿತಿ ರೂಪವಾದ ಯೋಗದಿಂದ ಕೂಡಿದ ಆತ್ಮವುಳ್ಳ ಎಲ್ಲವನ್ನೂ ಸಮಭಾವದಿಂದ ನೋಡುವ ಯೋಗಿಯು ಆತ್ಮನನ್ನು ಸಮಸ್ತ ಪ್ರಾಣಿಗಳಲ್ಲಿ ಸ್ಥಿತ ಮತ್ತು ಸಮಸ್ತ ಪ್ರಾಣಿಗಳು ಆತ್ಮನಲ್ಲಿ ಕಲ್ಪಿತವಾಗಿ ನೋಡುತ್ತಾನೆ ಪ್ರಣಶ್ಯತಿ ಯಾವ ಪುರುಷನು ಸರ್ವ ಜೀವಿಗಳಲ್ಲಿ ಎಲ್ಲರ ಆತ್ಮರೂಪಿ ವಾಸುದೇವನಾದ ನನ್ನನ್ನು ವ್ಯಾಪಕವಾಗಿ ನೋಡುತ್ತಾನೋ ಮತ್ತು ಸರ್ವ ಪ್ರಾಣಿಗಳನ್ನು ವಾಸುದೇವನಾದ ನನ್ನಲ್ಲಿ ನೋಡುತ್ತಾನೋ ಅವನಿಗೆ ನಾನು ಅದೃಶ್ಯನಾಗಿರುವುದಿಲ್ಲ ಹಾಗೂ ನನಗೆ ಅವನು ಅದೃಶ್ಯನಾಗಿರುವುದಿಲ್ಲ ಸರ್ವಭೂತ ಸ್ಥಿತ ಏಕೆಂದರೆ ಅವನ ಅನುಭವದಲ್ಲಿ ನನ್ನ ಹೊರತು ಬೇರೆ ಏನೂ ಇಲ್ಲವೇ ಇಲ್ಲ ಐಕ್ಯ ಭಾವವನ್ನು ಹೊಂದಿ ಸರ್ವ ಪ್ರಾಣಿ ಮಾತ್ರರಲ್ಲಿ ಆತ್ಮರೂಪದಿಂದ ಇರುವ ಸಚ್ಚಿದಾನಂದ ಘನ ವಾಸುದೇವನಾದ ನನ್ನನ್ನು ಭಜಿಸುವ ಯೋಗಿಯು ಎಲ್ಲ ರೀತಿಯ ವ್ಯವಹಾರಗಳನ್ನು ಮಾಡುತ್ತಾ ಇದ್ದರೂ ಅವನ ಸಮಸ್ತ ವ್ಯವಹಾರಗಳು ನನ್ನಲ್ಲೇ ಆಗುತ್ತಾ ಇರುತ್ತವೆ ಮತಃ ಎಲೆ ಅರ್ಜುನ ತನ್ನಂತೆಯೇ ಸರ್ವ ಪ್ರಾಣಿಗಳನ್ನು ಸಮದೃಷ್ಟಿಯಿಂದ ನೋಡುವ ಮತ್ತು ಸುಖ ಅಥವಾ ದುಃಖಗಳನ್ನು ಎಲ್ಲರಲ್ಲಿ ಸಮದೃಷ್ಟಿಯಿಂದ ನೋಡುವ ಯೋಗಿಯು ಪರಮ ಶ್ರೇಷ್ಠನೆಂದು ತಿಳಿಯಲಾಗಿದೆ ಅರ್ಜುನ ಉವಾಚ ಯೋ ಯೈ ಯೋಗಸ್ತ್ವ ಪ್ರೋಕ್ತ ಸಾಮ್ಯೇ ನ ಮಧುಸೂದನ ಏತಸ್ಯಾಹಂ ನ ಪಶ್ಯಾಮಿ ಚಂಚಲತ್ವ ಸ್ಥಿತಿ ಅರ್ಜುನನು ಹೇಳಿದನು ಎಲೈ ಮಧುಸೂದನನೇ ನೀನು ಸಮಭಾವದಿಂದ ಹೇಳಿದ ಈ ಯೋಗವು ಮನಸ್ಸು ಚಂಚಲವಾಗಿದ್ದರಿಂದ ಅದು ಸ್ಥಿರವಾದೀತು ಎಂದು ನನಗೆ ಅನಿಸುವುದಿಲ್ಲ ಚಂಚಲಂ ಹಿಮನಃ ಕೃಷ್ಣ ವಾಯೋ ರಿವಸು ದುಷ್ಕರಂ ಏಕೆಂದರೆ ಶ್ರೀಕೃಷ್ಣ ಈ ಮನಸ್ಸು ಬಹಳ ಚಂಚಲ ಮಥಿಸುವ ಸ್ವಭಾವವುಳ್ಳದ್ದು ತುಂಬಾ ದೃಢ ಮತ್ತು ಬಲಶಾಲಿಯಾಗಿದೆ ಆದ ಕಾರಣ ಇದನ್ನು ವಶದಲ್ಲಿಡುವುದು ವಾಯುವನ್ನು ತಡೆಹಿಡಿದಿಡುವಂತೆ ಅತ್ಯಂತ ದುಷ್ಕರವೆಂದು ನಾನು ತಿಳಿಯುತ್ತೇನೆ ಶ್ರೀ ಭಗವಾನು ವಾಚ ಅಸಂಶ ಮಹಾಬಾಹೋ ಮನೋ ಚಲಂ ಶ್ರೀ ಭಗವಂತನು ಹೇಳಿದನು ಎಲೈ ಮಹಾಬಾಹು ಮನಸ್ಸು ಚಂಚಲ ಮತ್ತು ವಶವಾಗಲು ಅತಿ ಕಷ್ಟವಾಗಿದೆ ಇದರಲ್ಲಿ ಸಂಶಯವೇ ಇಲ್ಲ ಆದರೆ ಕುಂತಿ ಪುತ್ರನೇ ಇದು ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ವಶವಾಗುತ್ತದೆ ಅಸಂಯತಾತ್ಮನಾಯೋಗ ಮನಸ್ಸನ್ನು ವಶಪಡಿಸದೇ ಇರುವ ಪುರುಷನಿಗೆ ಯೋಗ ಸಾಧನೆ ಕಷ್ಟವಾಗಿದೆ ಆದರೆ ಮನಸ್ಸನ್ನು ವಶಪಡಿಸಿಕೊಂಡಿರುವ ಪ್ರಯತ್ನಶೀಲ ಮನುಷ್ಯನಿಗೆ ಸಾಧನೆಯಿಂದ ಅದು ಪ್ರಾಪ್ತವಾಗುವುದು ಸಹಜವಾಗಿದೆ ಇದು ನನ್ನ ಮತವಾಗಿದೆ ಅರ್ಜುನ ಉವಾಚ ಅಯತಿಶ್ರದ್ಧೇತ ಯೋಗಾಚಲಿತ ಮಾನಸ ಅಪ್ರಾಪ್ಯ ಯೋಗ ಸಂಸಿ ಕಾಂ ಗತಿ ಕೃಷ್ಣ ಗತಿ ಅರ್ಜುನನು ಕೇಳಿದನು ಹೇ ಕೃಷ್ಣ ಯೋಗದಲ್ಲಿ ಶ್ರದ್ಧೆಯಿದ್ದು ಸಂಯಮಿ ಎಲ್ಲವಾದ್ದರಿಂದ ಅವನ ಮನಸ್ಸು ಅಂತ್ಯಕಾಲದಲ್ಲಿ ಯೋಗದಿಂದ ವಿಚಲಿತವಾಗುತ್ತದೆ ಇಂತಹ ಸಾಧಕನು ಯೋಗ ಸಿದ್ಧಿಯನ್ನು ಅಂದರೆ ಭಗವತ್ ಸಾಕ್ಷಾತ್ಕಾರವನ್ನು ಪಡೆಯದೆ ಯಾವ ಗತಿಯನ್ನು ಪಡೆಯುತ್ತಾನೆ ಅಪ್ರತಿಷ್ಠೋ ಮಹಾಬಾಹೋ ವಿಮೋಢ ಬ್ರಹ್ಮಣ ಪಥೇ ಹೇ ಮಹಾಬಾಹುವೆ ಭಗವತ್ ಪ್ರಾಪ್ತಿಯ ಮಾರ್ಗದಲ್ಲಿ ಮೋಹಿತನಾದ ಹಾಗೂ ಆಶ್ರಯ ರಹಿತನಾದ ಪುರುಷನು ಚಿನ್ನ ವಿಚ್ಛಿನ್ನವಾದ ಮೋಡದಂತೆ ಎರಡೂ ಕಡೆಗಳಿಂದ ಭ್ರಷ್ಟನಾಗಿ ನಷ್ಟನಾಗುವುದಿಲ್ಲ ತಾನೆ ಏತನ್ಮೇ ಸಂಶಯ ಕೃಷ್ಣ ಛೇತ್ತು ಅರ್ಹಸ್ಯ ಶೇಷತಃ ತ್ವದನ್ಯ ಸಂಶಯ ಸ್ಯಾಸ್ಯ ಛೇತ್ತ ಕೃಷ್ಣ ನನ್ನ ಈ ಸಂಶಯವನ್ನು ಸಮೂಲವಾಗಿ ನೀನೇ ಇಲ್ಲವಾಗಿಸಬಲ್ಲೆ ಏಕೆಂದರೆ ನೀನಲ್ಲದೆ ಬೇರೆ ಯಾರು ಈ ಸಂಶಯವನ್ನು ದೂರಗೊಳಿಸುವವನು ಸಿಕ್ಕುವ ಸಂಭವವಿಲ್ಲ ಶ್ರೀ ಭಗವಾನುವಾಚ ಪಾರ್ಥ ನೈವೇಹ ನಾಮುತ್ರ ವಿನಾಶಸ್ತಸ್ಯ ವಿದ್ಯತೆ ನಹಿ ಕಲ್ಯಾಣ ಕೃತ್ಕಶ್ಚಿತ್ ದುರ್ಗತಿಂ ತಾತ ಶ್ರೀ ಭಗವಂತನು ಹೇಳಿದನು ಎಲೈ ಪಾರ್ಥ ಆ ಪುರುಷನು ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿಯೂ ನಾಶವಾಗುವುದಿಲ್ಲ ಏಕೆಂದರೆ ಆತ್ಮೋದ್ಧಾನಕ್ಕಾಗಿ ಅರ್ಥಾತ್ ಭಗವತ್ ಪ್ರಾಪ್ತಿಗಾಗಿ ಕರ್ಮ ಮಾಡುವ ಯಾವುದೇ ಮನುಷ್ಯನು ಅಧೋಗತಿಗೆ ಹೋಗುವುದಿಲ್ಲ ಪ್ರಾಪ್ಯ ಪುಣ್ಯಕೃತಾನ್ ಶುಚನಾ ಯೋಗ ಭ್ರಷ್ಟ ಪುರುಷನು ಪುಣ್ಯವಂತರಿಗೆ ಸಿಗುವ ಲೋಕಗಳಿಗೆ ಅರ್ಥಾತ್ ಸ್ವರ್ಗಾದಿ ಉತ್ತಮ ಲೋಕಗಳಿಗೆ ಹೋಗಿ ಅಲ್ಲಿ ಬಹಳಷ್ಟು ವರ್ಷಗಳಿದ್ದು ಬಳಿಕ ಶುದ್ಧ ಆಚರಣೆಯುಳ್ಳ ಶ್ರೀಮಂತರ ಮನೆಯಲ್ಲಿ ಹುಟ್ಟುವನು ಅಥವಾ ಯೋಗಿ ಭವತಿ ಧೀಮತಾಂ ಅಥವಾ ವೈರಾಗ್ಯಶೀಲನಾದ ಪುರುಷನು ಆ ಲೋಕಗಳಿಗೆ ಹೋಗದೆ ಜ್ಞಾನವಂತರಾದ ಯೋಗಿಗಳ ಕುಲದಲ್ಲೇ ಜನಿಸುತ್ತಾನೆ ಆದರೆ ಇಂತಹ ಜನ್ಮವು ಈ ಜಗತ್ತಿನಲ್ಲಿ ನಿಸ್ಸಂದೇಹವಾಗಿ ಅತ್ಯಂತ ದುರ್ಲಭವಾಗಿದೆ ಅಲ್ಲಿ ಹಿಂದಿನ ಶರೀರದಲ್ಲಿ ಸಂಗ್ರಹಿಸಿದ ಬುದ್ಧಿ ಸಂಯೋಗವನ್ನು ಅಂದರೆ ಸಮತ್ವ ಬುದ್ಧಿರೂಪಿ ಯೋಗದ ಸಂಸ್ಕಾರಗಳನ್ನು ಆಯಾಸವಿಲ್ಲದೆ ಪಡೆಯುತ್ತಾನೆ ಮತ್ತು ಕುರುನಂದನನೆ ಅದರ ಪ್ರಭಾವದಿಂದ ಅವನು ಪುನಃ ಪರಮಾತ್ಮ ಪ್ರಾಪ್ತಿರೂಪಿ ಸಿದ್ಧಿಗಾಗಿ ಹಿಂದಿಗಿಂತ ಹೆಚ್ಚು ಪ್ರಯತ್ನ ಮಾಡುತ್ತಾನೆ ಸಹ ಶಬ್ದ ಬ್ರಹ್ಮಾತಿ ವರ್ತತೆ ಆ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ ಯೋಗ ಭ್ರಷ್ಟನು ಪರಾಧೀನನಾಗಿದ್ದರು ಆ ಮೊದಲ ಜನ್ಮದ ಅಭ್ಯಾಸದಿಂದಲೇ ನಿಸ್ಸಂದೇಹವಾಗಿ ಭಗವಂತನ ಕಡೆಗೆ ಆಕರ್ಷಿತನಾಗುತ್ತಾನೆ ಹಾಗೆಯೇ ಸಮಬುದ್ಧಿರೂಪಿ ಯೋಗದ ಜಿಜ್ಞಾಸುವು ವೇದದಲ್ಲಿ ಹೇಳಿದ ಸಕಾಮ ಕರ್ಮಗಳ ಫಲವನ್ನು ದಾಟಿ ಹೋಗುತ್ತಾನೆ ಸಂಶುದ್ಧ ಅನೇಕ ಜನ್ಮ ಪ್ರಯತ್ನಾಧ್ಯಯೋಗಿ ಆದರೆ ಪ್ರಯತ್ನಪೂರ್ವಕ ಅಭ್ಯಾಸ ಮಾಡುವ ಯೋಗಿಯಾದರೂ ಹಿಂದಿನ ಅನೇಕ ಜನ್ಮಗಳ ಸಂಸ್ಕಾರ ಬಲದಿಂದ ಇದೇ ಜನ್ಮದಲ್ಲಿ ಸಿದ್ಧನಾಗಿ ಎಲ್ಲ ಪಾಪಗಳಿಂದ ಮುಕ್ತನಾಗಿ ತತ್ಕಾಲದಲ್ಲೇ ಪರಮಗತಿಯನ್ನು ಪಡೆಯುವನು ತಪಸ್ವಿಭ್ಯೋಧಿಕೋ ಯೋಗಿ ಜ್ಞಾನಿಭ್ಯ ಯೋಗಿ ಯೋಗಿಯು ತಪಸ್ವಿಗಳಿಗಿಂತ ಶ್ರೇಷ್ಠನಾಗಿದ್ದಾನೆ ಶಾಸ್ತ್ರಜ್ಞಾನಿಗಳಿಗಿಂತಲೂ ಶ್ರೇಷ್ಠನೆಂದು ತಿಳಿಯಲಾಗಿದೆ ಮತ್ತು ಸಕಾಮ ಕರ್ಮಗಳನ್ನು ಮಾಡುವವರಿಗಿಂತಲೂ ಯೋಗಿಯು ಶ್ರೇಷ್ಠನಾಗಿದ್ದಾನೆ ಆದ್ದರಿಂದ ಅರ್ಜುನನೇ ನೀನು ಯೋಗಿಯಾಗು ಯೋಗಿ ನಾಮಪಿ ನಮಿ ಯೋ ಮಾಂ ಸುಕ್ತಮೋ ಮತಃ ಎಲ್ಲ ಯೋಗಿಗಳಲ್ಲಿ ಯಾವ ಶ್ರದ್ಧಾವಂತ ಯೋಗಿಯು ನನ್ನಲ್ಲಿ ಅಂತರಾತ್ಮನನ್ನು ಸ್ಥಾಪಿಸಿ ನನ್ನನ್ನು ಅಖಂಡವಾಗಿ ಭಜಿಸುತ್ತಾನೋ ಅಂತಹ ಯೋಗಿಯು ನನಗೆ ಪರಮಶ್ರೇಷ್ಠನೆಂದು ಮಾನ್ಯನಾಗಿದ್ದಾನೆ ಓಂ ತತ್ಸದಿತಿ श्रीमद् भगवद्गीतासु उपनिषत्सु ब्रह्म विद्यायां योगशास्त्रे श्री कृष्ण संवादे आत्मसंयम योगो नाम षष्ठो अध्यायः जय ओशो जय जय ओशो